ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಒಂದು ಚಿಕ್ಕದಾದ ಪ್ರೋಮೋನ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಜ್ಯೋತಿಕಾ ತುಂಬ ಬೇಜಾರು ಮಾಡಿಕೊಂಡು ತನ್ನ ಸಿ ಇ ಒ ಪೋಸ್ಟ್ ಎಲ್ಲಿ ಸಿದ್ದುಗೋಗುತ್ತೆ ಅಂತ ತುಂಬ ಬೇಜಾರು ಮಾಡಿಕೊಂಡು ಹಾಗೆ ಟೆನ್ಷನ್ ಮಾಡಿಕೊಂಡು ಪಾಲಕ್ಷನಿಗೆ ಕಾಲ್ ಮಾಡ್ತಾ ಇರ್ತಾಳೆ. ಈ ಕಡೆ ಪಾಲಾಕ್ಷ, ಇದೇನಿದು ಇಷ್ಟೊತ್ತಿನಲ್ಲಿ ಕಾಲ್ ಮಾಡ್ತಾ ಇದ್ದಾಳಲ್ಲ ನನ್ನ ಮಗಳು ಅಂತ ಅಂದ್ಬಿಟ್ಟು, ಯಾಕಮ್ಮ ಜ್ಯೋತಿಕಾ ಏನಾಗಿದೆ, ಎಲ್ಲ ಅಲ್ಲಿ ಓಕೆ ನಾನು ಬೇಕಾದರೆ, ನೋ not at all, ಇಲ್ಲಿ ಏನು ಸಹ ಓಕೆ ಇಲ್ಲ, ಈ ಥರ ಆಯಿತು ಅಂತ ನಡೆದಿದ್ದ ವಿಷಯನೆಲ್ಲ ಹೇಳ್ತಾ ಇರ್ತಾಳೆ. ಶಾರದಾ ಈ ಥರ ಲ್ಯಾಪ್ಟಾಪ್ ಕಳ್ದಾಕಿದ್ಲಲ್ವ, ಆ ವಿಷಯ ಮನೆಯವ್ರಿಗೆಲ್ಲರೂ ಹೇಳಿದ್ದು. ಆದರೆ ಶಾರದಾ ಮಾಡಿದ ತಪ್ಪನ್ನು ಸಿದ್ದು ಈ ಥರ ವಹಿಸ್ಕೊಂಡ, ಅದು ಚಿಕ್ಕ ವಯಸ್ಸಿಂದಲೂ ಸಹ ಎಲ್ಪ್ ಮಾಡಿಲ್ಲಂತೆ, ಅದಕ್ಕೋಸ್ಕರ ಈ ಥರ ಮಾಡ್ದ ಅಂತ ನಡೆದಿದ್ದ ವಿಷಯನೆಲ್ಲನೂ ಸಹ ಇಲ್ಲಿ ಜ್ಯೋತಿಕಾ ಪಾಲಾಕ್ಷನ ಹತ್ರ ಹೇಳ್ತಾ ಇರಬೇಕಾದ್ರೆ ಅವನಿಗೂ ಸಹ ತುಂಬ ಶಾಕ್ ಆಗುತ್ತೆ. ಹಾಗೆ ಸಿದ್ದು ಇವಳು ನನ್ನ ಪ್ರಾಣ ಉಳಿಸಿದ ದೇವತೆ ಅಂತ ಹೇಳಿದ ಮಾತನ್ನು ಸಹ ಹೇಳಿದಾಗ ಈ ಕಡೆ ಪಾಲಾಕ್ಷನಿಗೂ ತುಂಬ ಶಾಕ್ ಆಗ್ತಿರುತ್ತೆ. ಅದೇ ರೀತಿ ಈ ಕಡೆ ಜ್ಯೋತಿಕಾ ತುಂಬ ಟೆನ್ಷನ್ ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾಳೆ, ಯಾವತ್ತು ನೀವು ಈ ಮನೆ ಮಗಳಲ್ಲ ಅಂತ ನನಗೆ ಆ ಬರ್ತ್ ಸರ್ಟಿಫಿಕೇಟ್ ಹೇಳಿದ್ರು ಅವತ್ತಿಂದಲೂ ಸಹ ನನಗೆ ನೆಮ್ಮದಿನೇ ಇಲ್ಲ ಆಯಿತಾ, ಇಲ್ಲಿರೋರೆಲ್ಲ ನನ್ನವರು ಅನ್ನೋ ಫೀಲಿಂಗೇ ನನಗಿಲ್ಲ, ಆ ಥರ ತುಂಬ ಟೆನ್ಷನ್ ಆಗಿದೆ ಅಂತ ಹೇಳ್ತಾ ಇರ್ತಾಳೆ. ಆಗಿದ್ದೆಲ್ಲ ನಿಮ್ಮಿಂದಲೇ ಆಯಿತಾ, ಈ ಮನೆಯವ್ರನ್ನ ನಮ್ಮ ಮನೆಯವರು ಅಂತ ಅಂದ್ಕೊಳ್ಳೋಕ್ಕೆ ಆಗ್ತಿಲ್ಲ, ಒಂದು ಕ್ಷಣನೂ ಸಹ ನನಗೆ ನೆಮ್ಮದಿಯಿಂದ ಇರೋಕ್ಕಾಗ್ತಿಲ್ಲ, ಉಸಿರು ಕಟ್ಟೋ ರೀತಿ ಆಗ್ತಾ ಇದೆ ಅಂತ ತುಂಬ ಕೋಪ ಮಾಡಿಕೊಂಡು ಕಣ್ಣೀರು ಹಾಕ್ಕೊಂಡು ಈ ಕಡೆ ಪಾಲಾಕ್ಷನ ಹತ್ರ ಹೇಳ್ತಾ ಇರಬೇಕಾದ್ರೆ, ಏನಮ್ಮ ಹೇಳ್ತಿದ್ಯಾ ಅಂತ ಪಾಲಾಕ್ಷ ಮತ್ತೆ ಕೇಳ್ತಾ ಇರ್ತಾನೆ. ನೋಡಿ, ಈ ಮನೇನ ನಂದು ಮನೆ, ನಮ್ಮನೆಯವರು ಇವರೆಲ್ಲ ಅಂತ ನನಗೆ ಅಂದ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅಂದಾಗ, ಅಲ್ಲ ಕಣಮ್ಮ ಏನಾಯಿತು ಅಂತ ಇವಾಗ ಇಷ್ಟು ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತ ಪಾಲಾಕ್ಷ ಕೇಳ್ತಾ ಇರಬೇಕಾದ್ರೆ, ಇನ್ನು ಏನಾಗಬೇಕು ಆಯಿತಾ, ಇನ್ನು ನನ್ನ ತಲೆಯಂತೂ ಕೆಟ್ಟೋಗಿದೆ, ಬ್ಲಾಕ್ ಆಗಿದೆ ಆಯಿತಾ, ತುಂಬ ಮೈಂಡ್ ತುಂಬ ಬ್ಲಾಕ್ ಆಗಿ ಏನು ಸಹ ಹೇಳಬೇಕು ಅಂತ ನನಗೆ ಅನ್ನಿಸ್ತಲೇ ಇಲ್ಲ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಅಲ್ಲ, ಈ ಮನೆಯವ್ರನ್ನೆಲ್ಲ ನೋಡಿದರೆ ನನ್ನವರು ನನಗೆ ಫೀಲಿಂಗೇ ಹೋಗ್ತಾ ಇದೆ, ಎಲ್ಲಿ ನನ್ನನ್ನು ಮನೆ ಬಿಟ್ಟು ಕಳಿಸ್ತಾರೋ ಅನ್ನೋ ಟೆನ್ಷನ್ನು ಜಾಸ್ತಿ ಆಗಿದೆ. ಅಲ್ಲ, ನಾನು ಏನು ತಪ್ಪು ಮಾಡಿದೆ ಅಂತ ಗ್ರಾನಿ ನೀವು ಸೇರಿಕೊಂಡು ನನ್ನನ್ನು ಈ ಥರ ಅವ್ರ ಮಗಳು ಅಂತ ಮಾಡಿದರೆ ಅದ್ಲು ಬದಲು ಮಾಡಿ ಇವತ್ತು ನನ್ನ ತಲೆಗೆ ತಂದಿಟ್ಟಿದ್ದೀರಾ ಅಂತ ಕೋಪ ಮಾಡಿಕೊಂಡು ಬೈತಾ ಇರ್ತಾಳೆ. ನೋಡಿ, ನಾನು ಈ ಮನೆ ಮಗಳಲ್ಲ ಆಯಿತಾ, ಈ ಮನೆ ಮಗಳು ಇನ್ನೂ ಸಹ ಬದುಕಿದ್ದಾಳೆ ಆಯಿತಾ, ನಾನು ಈ ಮನೆಗೆ ಸೇರಿದವಳಲ್ಲ ಅಂತ ಮಿರರ್ ನೋಡಿಕೊಂಡು ಈ ಕಡೆ ಜ್ಯೋತಿಕಾ ಹೇಳ್ತಾ ಇರ್ಬೇಕಾದ್ರೆ ಆ ಕಡೆ ದಶರಥ ಮತ್ತು ಸುಮಿತ್ರ ಸಹ ಇಬ್ಬರು ಬಂದುಬಿಟ್ಟು, ಏನಮ್ಮ ಹೇಳ್ತಾ ಇದೀಯಾ, ಹಾಗಾದರೆ ನೀನು ಯಾರು, ಈ ಮನೆ ಮಗಳು ಯಾರು ಅಂತ ಕೇಳಿದಾಗ ಜ್ಯೋತಿಕನಿಗೆ ತುಂಬ ಶಾಕ್ ಆಗುತ್ತೆ. ಹಾಗೆ ಆಶ್ಚರ್ಯದಿಂದ ಹಿಂತಿರುಗಿ ನೋಡಿದಾಗ ಅಲ್ಲಿ ದಶರಥ ಮತ್ತು ಸುಮಿತ್ರ ಇಬ್ಬರು ಸಹ ತುಂಬ ಕೋಪದಿಂದ ಜ್ಯೋತಿಕನ ನೋಡ್ತಾ ಇರ್ತಾರೆ. ಈ ಕಡೆ ಜ್ಯೋತಿಕನಿಗೂ ಸಹ ತುಂಬ ಟೆನ್ಷನ್ ಆಗ್ತಿರುತ್ತೆ. ಏನು ಹೇಳ್ತಿದ್ಯಾ ಜ್ಯೋತಿಕಾ, ನೀನು ಯಾರ ಜೊತೆ ಮಾತಾಡ್ತಿದ್ಯಾ ಹೇಳು, ಹಾಗಾದರೆ ಈ ಮನೆ ಮಗಳು ಯಾರು, ಹಾಗಾದರೆ ನೀನು ಯಾರು ಹೇಳು ಅಂತ ಅಂದಾಗ ಈ ಕಡೆ ಸುಮಿತ್ರನೂ ಸಹ ಏನು ಹೇಳ್ತಿದ್ಯಾ ಹೇಳು, ಅದೇನು ಜ್ಯೋತಿಕಾ ಮುಚ್ಚಿಡಬೇಡ, ದಯವಿಟ್ಟು ಹೇಳು ಅಂತ ಕೇಳ್ತಾ ಇರ್ತಾಳೆ. ಈ ಕಡೆ ದಶರಥನು ಸಹ ಹೇಳ್ತಾ ಇರ್ತಾನೆ, ತುಂಬ ದಿನದಿಂದ ನಿನ್ನ ಬಿಹೇವಿಯರ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಆದರೆ ವಿಚಿತ್ರವಾಗಿ ಆಡ್ತಾ ಇದೆಯಾ, ನಿಜ ಹೇಳು, ಯಾರ ಜೊತೆ ಮಾತಾಡ್ತಿದ್ಯಾ, ಏನು ನಮ್ಮಿಂದ ಸತ್ಯನ ಮುಚ್ಚಿಟ್ಟಿದ್ಯಾ ಹೇಳು ಅಂತ ಮುಖ ಎಲ್ಲನೂ ಸಹ ಕಣ್ಣುಗಳನ್ನು ಸಹ ಕೆಂಡಮಂಡಲವಾಗಿ ಮಾಡಿಕೊಂಡು ಈ ಕಡೆ ಜ್ಯೋತಿಕನ ಬೈತಾ ಇರ್ತಾರೆ.
ನೋಡು ಜೋ, ನೀನು ಏನು ಮಾತಾಡ್ತಿದ್ದೆ, ನಾವಿಬ್ಬರು ಕಿವಿಯಾರ ಕೇಳಿದೀವಿ, ಯಾರ ಹತ್ರ ಮಾತಾಡ್ತಿದ್ದೆ, ಏನು ಮಾತಾಡ್ತಿದ್ದೆ, ಸರಿಯಾಗಿ ಹೇಳ್ತೇ ಇಲ್ವೋ ಅಂತ ಈ ಕಡೆ ದಶರಥ ತುಂಬ ಕೋಪ ಮಾಡ್ಕೊಂಡು ತನ್ನ ಮಗಳನ್ನ ಕೇಳ್ತಾ ಇರ್ತಾನೆ. ಈ ಕಡೆ ಸುಮಿತ್ರನು ಸಹ ತುಂಬ ಕೋಪ ಮಾಡ್ಕೊಂಡು, ಜೋ ಕೇಳ್ತಾ ಇದ್ದಾರೆ ತಾನೇ, ಹೇಳು ಆಯ್ತಾ, ಯಾರ ಹತ್ರ ಮಾತಾಡ್ತಿದ್ದೆ, ನಮ್ಮ ಹತ್ರ ಏನು ನೀನು ವಿಷಯನ ಮುಚ್ಚಿಟ್ಟಿದ್ಯಾ ಹೇಳು ಅಂದಾಗ, ಏನೋ ಮುಚ್ಚಿಡ್ತಾಳೆ ಆಯಿತಾ, ಅವಳು ಫೋನ್ ಇಸ್ಕೊಂಡಾಗ ಕೊಡು ಜೋ, ಕೇಳ್ತಾ ಇದ್ದಾರೆ ತಾನೇ, ಡ್ಯಾಡ್ಗೆ ಕೊಡು ಅಂದಾಗ ಅವಳು ಫೋನ್ನ ಕೊಡ್ದಲೇ ಬಚ್ಚಿಟ್ಕೋಬೇಕಾದ್ರೆ ಸುಮಿತ್ರ ಕೈಯಿಂದ ಕಿತ್ಕೊಂಡು ಈ ಕಡೆ ದಶರಥನಿಗೆ ಕೊಟ್ಟಾಗ ದಶರಥ ಕಾಲ್ ಸೆಂಟರಲ್ಲಿ ಕಾಲ್ ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಪಾಲಾಕ್ಷನ ಹೆಸರು ಇರುತ್ತೆ. ಆಗ ಏನು ಪಾಲಾಕ್ಷ, ಪಾಲಾಕ್ಷ ಹೇಗ್ರಿ ಗೊತ್ತು ಇವಳಿಗೆ ಅಂತ ದಶರಥ ಮತ್ತು ಸುಮಿತ್ರ ಇಬ್ಬರು ಮುಖ ಮುಖ ನೋಡಿಕೊಂಡು ಶಾಕಾಗಿ ನಿಂತ್ಕೊಬಿಡ್ತಾರೆ. ಏನು ಪಾಲಾಕ್ಷ ಜೊತೆ ಮಾತಾಡ್ತಿದ್ದೆ, ಇವನ ಕಾಂಟ್ಯಾಕ್ಟ್ ನಿನಗೆ ಹೇಗೆ ಸಿಕ್ತು, ಇವನಿಗೂ ನಿನಗೂ ಸಂಬಂಧ ಏನು ಹೇಳ್ತೀಯೋ ಇಲ್ವೋ ಅಂತ ತುಂಬ ಇಬ್ಬರು ಸಹ ಬೈತಾ ಇರ್ತಾರೆ. ಈ ಕಡೆ ಜ್ಯೋತಿಕಾ ಕಣ್ಣೀರು ಹಾಕ್ಕೊಂಡು ತುಂಬ ಟೆನ್ಷನ್ ಮಾಡಿಕೊಂಡು ತನ್ನ ಅಪ್ಪನಿಂದ ಫೋನ್ ಕಿತ್ಕೋತಾಳೆ. ನೋಡು ನನಗೆ ಅದೆಲ್ಲ ಗೊತ್ತಿಲ್ಲ, ಈಗ ಹೇಳ್ತೇ ಇಲ್ವೋ ಅಂದಾಗ ಈ ಕಡೆ ತುಂಬ ತೊಲ್ಲುತ್ತಾ ಇರಬೇಕಾದ್ರೆ ಜ್ಯೋತಿಕನ ಕೈ ಹಿಡ್ಕೊಂಡು ಎಳ್ಕೊಂಡು ದರ್ಗುಟ್ಕೊಂಡು ಈ ಕಡೆ ಸುಮಿತ್ರಾ ಕರ್ಕೊಂಡು ಬರ್ತಾ ಇದ್ಬಿಟ್ಟು ಮನೆಯವ್ರನ್ನೆಲ್ಲರೂ ಕರೀತಾ ಇರ್ತಾಳೆ. ಮಾವ ಬನ್ನಿ, ವಿಮಲಾ ಬನ್ನಿ, ಎಲ್ಲರೂ ಬನ್ನಿ ಬನ್ನಿ ಅಂತ ಕರ್ಕೊಂಡು ಹಾಲಿಗೆ ಕರ್ಕೊಬರ್ತಾಳೆ. ಎಲ್ಲರೂ ಸಹ ತುಂಬ ಟೆನ್ಷನ್ ಮಾಡಿಕೊಂಡು ಏನಾಯಿತು ಏನಾಯಿತು ಅಂತ ಬರ್ತಾ ಇರ್ತಾರೆ. ಈ ಕಡೆ ಪಾರಿಜಾತನ ಸಹ ಓಡ್ ಬಂದ್ಬಿಟ್ಟು ಯಾಕೆ ಅವಳು ಕೈ ಹಿಡ್ಕೊಂಡು ಎಳ್ಕೊ ಬರ್ತಿದ್ಯಾ, ಏನು ಮಾಡಿದ್ಲು ಜ್ಯೋತಿಕಾ ಅಂತ ಕೇಳಬೇಕಾದ್ರೆ ಈ ಕಡೆ ತಾತ ನಾ ತಾತನೂ ಸಹ ಕೇಳ್ತಾ ಇರ್ತಾರೆ, ಏನು ಮಾಡಿದ್ಲು ಜ್ಯೋತಿಕಾ, ಯಾಕೆ ಹಿಂಗೆ ದರ್ಗುಟ್ಕೊಂಡು ಎಳ್ಕೊ ಬರ್ತಿದ್ದೀರಾ ಅನ್ಬೇಕಾದ್ರೆ ನೀವೇ ಬಾಯಾರೆ ಕೇಳಿ ಆಯ್ತಾ, ಏನು ಮಾಡಿದ್ಲು ಅಂತ ಹೇಳೆ, ಏನಕ್ಕೆ ಬಾಯಿ ಮುಚ್ಕೊಂಡು ನಿಂತಿದ್ಯಾ ಹೇಳು ಅಂತ ಈ ಕಡೆ ಸುಮಿತ್ರಾ ಬೈತಾ ಇರ್ತಾಳೆ. ಈ ಕಡೆ ದಶರಥನು ಸಹ ತುಂಬ ಕೋಪ ಮಾಡ್ಕೊಂಡು, ಚಿಕ್ಕಮ್ಮ ನೀವು ಯಾಕೋ ಆಡ್ತಾ ಇರೋ ರೀತಿ ನೋಡ್ತಾ ಇದ್ರೆ ಜೋ ಮುಚ್ಚಿಡ್ತಿರೋ ವಿಷಯ ನಿಮಗೂ ಸಹ ಗೊತ್ತಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಪಾರಿಜಾತನಿಗೂ ಸಹ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಈ ಕಡೆ ಸಿದ್ದು ಎಲ್ಲರೂ ಸಹ ಏನಾಯ್ತು ಅಂತ ಟೆನ್ಷನಿಂದ ಕೇಳ್ತಾ ಇರ್ತಾರೆ. ಈ ಕಡೆ ಜ್ಯೋತಿಕಾ ಏನು ಸಹ ಹೇಳ್ತಾ ಇರಲ್ಲ. ಅವಾಗ ಸುಮಿತ್ರ ಹೇಳ್ತಾ ಇರ್ತಾಳೆ, ಪಾಲಾಕ್ಷನ ಜೊತೆ ಮಾತಾಡ್ತಾ ಇದ್ಲು, ಹಾಗಾದರೆ ಪಾಲಾಕ್ಷ ಇವಳಿಗೆ ಹೇಗೆ ಪರಿಚಯ, ಅವನಿಗೂ ನಮಗೂ ಸಂಬಂಧನೇ ಇಲ್ಲ, ಈ ಕಡೆ ಅವನು ದೂರ ಸಂಬಂಧಿ ಆದರೂ ಸಹ ನಮಗೆ ಕಾಂಟ್ಯಾಕ್ಟ್ ಇಲ್ಲ, ಹಾಗಾದರೆ ಹೇಗೆ ಇವಳು ಮಾತಾಡ್ತಿದ್ಲು ಅಂತ ಅನ್ಬೇಕಾದ್ರೆ ಈ ಕಡೆ ಪಾರಿಜಾತನಿಗೆ ಇನ್ನೂ ಟೆನ್ಷನ್ ಜಾಸ್ತಿ ಆಗ್ತಾ ಇರುತ್ತೆ. ನಿಜ ಹೇಳ್ತೀಯೋ ಇಲ್ವೋ ಅಂತ ಈ ಕಡೆ ತಾತ ಶಿವನಾರಾಯಣು ಕೂಗಾಡ್ತಾ ಇರಬೇಕಾದ್ರೆ ಅದು ಅದು ಅಂತ ತೊದಲಿಸ್ತಾ ಇರ್ತಾಳೆ. ಅವಾಗ ಮತ್ತೆ ದಶರಥ ಹೇಳ್ತಾ ಇರ್ತಾನೆ, ಚಿಕ್ಕಮ್ಮ ನಿಮ್ಮ ಮೇಲೆ ನನಗೆ ಅನುಮಾನ ಬರ್ತಿದೆ, ನೀವೇ ಏನೋ ಇದಕ್ಕೆ ಮಾಡಿರ್ತೀರ, ಅದಕ್ಕೋಸ್ಕರ ಇವಳು ಎದುರ್ಕೋತಾ ಇದ್ದಾಳೆ, ಅದೇನಂತ ಹೇಳ್ತಿರೋ ಇಲ್ವೋ ಅಂತ ಅನ್ಬೇಕಾದ್ರೆ ನಾನು ಎಲ್ಲ ನಿಜನ ಹೇಳ್ತೀನಿ ಆಯಿತಾ, ಈ ಥರ ದುಡ್ಡಿನ ದುರಾಸೆಗೋಸ್ಕರ ನಾನು ಸುಮಿತ್ರನ ಮಗಳನ್ನ ನಾನು ಎತ್ಕೊಬಿಟ್ಟು ಈ ಕಡೆ ನಮ್ಮ ಮೊಮ್ಮಗಳನ್ನ ತಂದು ಮಲಗಿಸ್ದೆ ಆಯಿತಾ ಅಂತ ಹೇಳಿದಾಗ ಆ ಘಟನೆ ಕೇಳಿ ತುಂಬ ಶಾಕಾಗಿ ಈ ಕಡೆ ಸುಮಿತ್ರ ಕಣ್ಣೀರಿಡ್ತಾ ಇರ್ತಾಳೆ. ಹಾಗಾದರೆ ಆ ಮಗು ಎಲ್ಲಿ ಅಂತ ಅಂದರೆ ಸುಮಿತ್ರನ ಮಗುನ ನಾನು ಸಾಯಿಸ್ಬೇಕು ಅಂತ ಹೊರಟಿದ್ದೆ, ಆದರೆ ಯಾರೋ ಎತ್ಕೊಂಡು ಹೋಗಿದ್ದಾರೆ, ಆದರೆ ನನಗೆ ಗೊತ್ತಿಲ್ಲ ಅಂತ ಅಂದಾಗ ಆ ಮಾತನ್ನ ಕೇಳಿ ದಶರಥ ಸುಮಿತ್ರ ಎಲ್ಲರೂ ಶಾಕಾಗಿ ಹಾಗೆ ಪಾರಿಜಾತನ ನೋಡ್ತಾ ಇರ್ತಾರೆ. ಈ ಕಡೆ ತಾತ ಶಿವನಾರಾಯಣಿಗೆ ತುಂಬ ಕೋಪ ಬಂದ್ಬಿಟ್ಟು ಗನ್ ತಗೊಬಿಟ್ಟು ಬುಲೆಟ್ ತಂದು ಶೂಟ್ ಮಾಡೋಕ್ಕೆ ಅಂತ ಬರ್ತಾ ಇರ್ತಾನೆ. ಆದರೆ ಪಾರಿಜಾತ ಮಾತ್ರ ಈ ಕಡೆ ಜ್ಯೋತಿಕನ ಹಿಂದೆ ಬಚ್ಚಿಟ್ಕೊಳ್ಳೋಕ್ಕೆ ಹೋಗ್ತಾ ಇರ್ತಾಳೆ. ಈ ನಡೆದಿದ್ದ ಘಟನೆನೆಲ್ಲ ಕೇಳಿ ಈ ಕಡೆ ಶಾರದಾ ಮತ್ತು ಸಿದ್ದು ಕಗ್ಗ ಬಿಕ್ಕಾಗಿ ಎಲ್ಲರನ್ನೂ ಸಹ ನೋಡ್ತಾ ಹಾಗೆ ನಿಂತ್ಕೊಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪುಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.